ತಪ್ಪು ನಾನೇ ಮಾಡಿದೆ. ನಮ್ಮ ಕಂಪನಿ ಕಡೆಯಿಂದ ಬೋರ್ಡ್ ಹಾಕೋದಕ್ಕೆ ಕಾಂಟ್ರಾಕ್ಟ್ ಕೊಟ್ಟಿದ್ದೆ ನಮ್ಮ ಅವರಿಗೆ. ನಮ್ಗೆ ಡೀಪ್ ಟೆಕ್ ಇಷ್ಟು ದೊಡ್ಡ ವಿಷಯ ಅಂತ ನಮ್ಗೆ ಗೊತ್ತಿರ್ಲಿಲ್ಲ.
ಸುಮ್ ಸುಮ್ನೆ ಹಾಕಕ್ಕೆ ನಿಮ್ಗೆ ತಲೆ ಕೆಟ್ಟಿರುತ್ತಾ?
ಅದೇ ಸ್ವಾಮಿ, ತಪ್ಪಾಗಿದೆ ರೀ ನಮ್ ಕಡೆಯಿಂದ, ತಪ್ಪಾಗಿದೆ ರೀ, ಅದೇ ಆಗಿದೆ.
ಯಾವ
ನಮ್ ದುಡ್ಡೆಲ್ಲ ವೇಸ್ಟ್ ಆಗಿದೆ ಈಗ ಒಂದು ಲಕ್ಷ.
ಒಂದೇ ಒಂದು ಬೋರ್ಡ್ ಹಾಕ್ಬೇಕು ಅಂದ್ರೆ ಸಂಬಂಧಪಟ್ಟ ಗ್ರಾಮ ಪಂಚಾಯತಿಲಿ ಅಡ್ವರ್ಟೈಸ್ಮೆಂಟ್ಗೆ ಪರ್ಮಿಷನ್ ತಗೊಂತಾರೆ.
ಹಂಡ್ರೆಡ್ ಪರ್ಸೆಂಟ್ ಅದು ತಪ್ಪಾಗಿದೆ, ಅದು ತಪ್ಪಾಗಿದೆ
ಒಂದು ನಂಬರ್ ಒನ್ ನಂಬರ್ ಒನ್ ಇಲ್ಲ ಸರ್ಕಾರದ ಇಲಾಖೆಗಳ ಪ್ರೋಗ್ರಾಮ್ ಆಗಿದ್ರೆ ನಾವು ಫ್ರೀಯಾಗಿ ಹಾಕಕ್ ಬಿಡ್ತೀವಿ. ನೀವು ಇಲ್ಲ ಪಿ ಡಬ್ಲ್ಯೂ ಡಿ ಅವರಿಂದನೂ ಪರ್ಮಿಷನ್ ತಗೊಂಡಿಲ್ಲ, ಗ್ರಾಮ ಪಂಚಾಯತಿ
ಸರ್. ಎಲ್ಲ ಕಡೆಯಿಂದ ನಮ್ ಕಡೆಯಿಂದ ತಪ್ಪಾಗಿದೆ.
ಅಜಿತ ಇರೋ. ಇಲ್ಲ, ಪೆನಾಲ್ಟಿ ಹಾಕಿ. ಅವರೇ ಒಪ್ಕೊಂತ ಇದಾರೆ ತಪ್ಪಾಗಿದೆ ಅಂತ. ಪೆನಾಲ್ಟಿ ಹಾಕಿ, ಇಲ್ಲ ಕೇಸ್ ಫೈಲ್ ಮಾಡಿ ಅವ್ರ ಮೇಲೆ.
ನ್ಯೂಸ್ ಪೇಪರ್ ಅಲ್ಲಿ ಬಂದಿದೆ ಇವತ್ತು ಇವ್ರದ್ದು ಅಡ್ವರ್ಟೈಸ್ಮೆಂಟ್ ಜಂಗಮಕೋಟೆ ಡೀಪ್ ಟೆಕ್ ಪಾರ್ಕ್ ಅಂತ ನ್ಯೂಸ್ ಪೇಪರ್ ಹಾಕಿದ್ರು.
ಸರ್, ತಪ್ಪಾಗಿದೆ ಅಂತ ಹೆಂಗ್ ಹಾಕ್ತಾರೆ?
ನಿಮ್ಮ ಅಪ್ಪನ ಜಮೀನಲ್ಲಿ ಹಾಕೋ, ನಿಮ್ಮ ಅಪ್ಪನ ಜಮೀನಲ್ಲಿ ಹಾಕೋ.
ಪೆನಾಲ್ಟಿ ಹಾಕಿ.
ಡೀಪ್ ಟೆಕ್ ಪಾರ್ಕ್ ಬೋರ್ಡ್ಗಳನ್ನು ಕಿತ್ತೆಸೆದ ರೈತರು. ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಹೋಬಳಿಯಲ್ಲಿ ಕೈಗಾರಿಕೆ ಸ್ಥಾಪನೆಗೆ ಕೆಲ ರೈತರ ವಿರೋಧದ ನಡುವೆಯೂ ಖಾಸಗಿ ಕಂಪನಿಯ ಡೀಪ್ ಟೆಕ್ ಪಾರ್ಕ್ ಜಾಹೀರಾತು ಬೋರ್ಡ್ಗಳನ್ನು ರಾತ್ರೋರಾತ್ರಿ ಜಂಗಮಕೋಟೆ ಸುತ್ತಮುತ್ತಲ ಮುಖ್ಯ ರಸ್ತೆಗಳಲ್ಲಿ ಅಳವಡಿಸಲಾಗಿದೆ. ಈ ಘಟನೆಯಿಂದ ಆಕ್ರೋಶಗೊಂಡ ರೈತರು ತೀವ್ರ ಪ್ರತಿಕ್ರಿಯೆ ವ್ಯಕ್ತಪಡಿಸಿ ಬೋರ್ಡ್ಗಳನ್ನು ತೆರವುಗೊಳಿಸಿ ಟ್ರ್ಯಾಕ್ಟರ್ ಮೂಲಕ ತಹಶೀಲ್ದಾರ್ ಕಚೇರಿಗೆ ಕೊಂಡೊಯ್ದು ಅಧಿಕಾರಿಗಳಿಗೆ ಹಸ್ತಾಂತರಿಸಿದ್ದಾರೆ. ಕೆಲ ರೈತರು ಜಂಗಮಕೋಟೆ ಪ್ರದೇಶದಲ್ಲಿ ಕೈಗಾರಿಕಾ ಅಭಿವೃದ್ಧಿಗೆ ಭೂಮಿ ಬಿಟ್ಟುಕೊಡಲು ಸಿದ್ಧವಿಲ್ಲ ಎಂಬುದನ್ನು ಜಿಲ್ಲಾ ಉಸ್ತುವಾರಿ ಸಚಿವರು, ಶಾಸಕರು ಹಾಗೂ ಕೆಐಎಡಿಬಿ ಅಧಿಕಾರಿಗಳ ಸಮ್ಮುಖದಲ್ಲಿ ಸ್ಪಷ್ಟಪಡಿಸಿದ್ದರು. ಆದರೆ ಈ ನಿರ್ಧಾರವನ್ನು ಲೆಕ್ಕಿಸದೆ ಜಂಗಮಕೋಟೆ ಕ್ರಾಸಿಂದ ತಾದೂರಿನವರೆಗೂ ಅಕ್ರಮವಾಗಿ ಬೋರ್ಡ್ಗಳನ್ನು ಅಳವಡಿಸಿ ಡೀಪ್ ಟೆಕ್ ಪಾರ್ಕ್ ಅಭಿವೃದ್ಧಿ ಹೆಸರಿನಲ್ಲಿ ಸೈಟ್ಗಳು ಲಭಿಸುತ್ತವೆ ಎಂದು ಪ್ರಚಾರ ಮಾಡುತ್ತಿದ್ದಾರೆ ಎಂದು ರೈತರು ಈ ಕಾರ್ಯವೈಖರಿಯನ್ನು ಅಕ್ರಮ ನಿವೇಶನದ ಮಾರಾಟ ಹುನ್ನಾರ ಎಂದು ಆರೋಪಿಸಿ ತೀವ್ರವಾಗಿ ಖಂಡಿಸಿದ್ದಾರೆ. ಈ ಪ್ರಚಾರ ರೈತರಿಗೆ ದಿಕ್ಕು ತಪ್ಪಿಸುವ ಪ್ರಯತ್ನವಾಗಿದೆ ಎಂದು ಅವರು ತಿಳಿಸಿದ್ದಾರೆ. ಇನ್ನು ಘಟನೆಯ ಬಗ್ಗೆ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ ರೈತರು ಬೋರ್ಡ್ಗಳನ್ನು ಕಿತ್ತು ಹಾಕಿ ಟ್ರ್ಯಾಕ್ಟರ್ ಮೂಲಕ ತಹಶೀಲ್ದಾರ್ ಕಚೇರಿಗೆ ತಂದು ಬಿಎನ್ ಸ್ವಾಮಿ ಅವರ ಗಮನಕ್ಕೆ ತಂದರು. ತಕ್ಷಣ ತಹಶೀಲ್ದಾರ್ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ವೇಳೆ ತಕ್ಷಣ ತಹಶೀಲ್ದಾರ್ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ವೇಳೆ ಬೋರ್ಡ್ಗಳನ್ನು ಹಾಕಿದ ಖಾಸಗಿ ವಿಲ್ಲಾ ಡೆವಲಪರ್ ಸ್ಥಳಕ್ಕೆ ಬಂದು ತಮ್ಮ ತಪ್ಪಿಗಾಗಿ ಕ್ಷಮೆಯಾಚಿಸಿದರು.
ತಹಶೀಲ್ದಾರ್ ಅವರು ಅನುಮತಿ ಇಲ್ಲದೆ ಬೋರ್ಡ್ಗಳನ್ನು ಅಳವಡಿಸಿರುವ ಬಗ್ಗೆ ಖಾತರಿಪಡಿಸಿ ಸಂಬಂಧಪಟ್ಟ ಇಲಾಖೆಗೆ ದೂರು ನೀಡಲು ರೈತರಿಗೆ ಸೂಚನೆ ನೀಡಿದರು. ರೈತರು ಕೂಡಲೇ ಲೋಕೋಪಯೋಗಿ ಇಲಾಖೆಗೆ ದೂರು ಸಲ್ಲಿಸಿದ್ದು, ಅಧಿಕ ಅಧಿಕಾರಿಗಳು ಬೋರ್ಡ್ಗಳನ್ನು ಹಾಕಿದ್ದ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ಬಳಿಕ ಫಲಕಗಳನ್ನು ವಶಪಡಿಸಿಕೊಂಡು ಕಾನೂನು ಕ್ರಮಕ್ಕೆ ಮುಂದಾಗಿದ್ದಾರೆ. ಈ ಸಂದರ್ಭದಲ್ಲಿ ಹಿರೇಬಲ್ಲ ಕೃಷ್ಣಪ್ಪ, ನಡಿಪನಾಯಕನಹಳ್ಳಿ ಅಜಿತ್, ಯಣ್ಣಂಗೂರು ಮೂರ್ತಿ, ಮಂಜುನಾಥ್, ಅಶ್ವಥಪ್ಪ, ದೊಡ್ಡಗುಮ್ಮಣ್ಣ, ಪುನೀತ್, ದೇವರಾಜ್, ಬೈರೇಗೌಡ, ಹೊಂಬೇಗೌಡ, ನಂಜುಂಡಪ್ಪ, ರಾಜಣ್ಣ, ಲೋಕೇಶ್, ಕಿರಣ್, ವೆಂಕಟೇಶಪ್ಪ, ಮುನಿಯಪ್ಪ, ಶಿವಕುಮಾರ್, ಮೋಹನ್, ಕೃಷ್ಣಪ್ಪ ಸೇರಿದಂತೆ ಅನೇಕ ರೈತರು ಉಪಸ್ಥಿತರಿದ್ದರು.
ಈ- ಈಗ ಏನೋ ಒಂದು ನೇಮ್ ಹಾಕ್ಬೇಕು ಅಂದ್ರೆ ಆ ನೇಮಿಂದೆ ಒಂದು ನಿಮಿಷ, ಆ ನೇಮಿಂದೆ ಒಂದು ಕಂಪ್ನಿನೋ ಅಥವಾ ಯಾರೋ ಒಬ್ರು ಇದ್ದು ಅವ್ರು ನಿಮ್ಗೆ ಹೇಳಿದ್ರೆ ಅದನ್ನ ಹಾಕ್ತೀರಾ. ಸುಮ್ ಸುಮ್ನೆ ಹಾಕಕ್ಕೆ ನಿಮ್ಗೆ ತಲೆ ಕೆಟ್ಟಿರುತ್ತಾ?
ಅದೇ ಸ್ವಾಮಿ, ತಪ್ಪಾಗಿದೆ ರೀ ನಮ್ ಕಡೆಯಿಂದ.
ಯಾವ ರೀತಿ ತಪ್ಪಾಗಿದೆ? ಕರೆಕ್ಟು, ನೀವು ಹಾಕಿರೋದು ತಪ್ಪಾಗಿದೆ, ಅದೆಲ್ಲ ಒಪ್ತೀನಿ.
ಎಲ್ಲ ಕಿತ್ತಾಕ್ತೀವಿ.
ಕಿತ್ತಾಕೋದು ಆಮೇಲೆ ರೀ.
ಕಂಪ್ಲೇಂಟ್ ಕೊಡ್ತೀವಿ ನಾವು ಇವಾಗ ಮಗ ಆಕ್ಷನ್ ತಗೊಂಬ ಸರ್ ನೀವು.
ಈಗ ನಾನು ಹೇಳೋದು, ಡೀಪ್ ಟೆಕ್ ಪಾರ್ಕ್ ನಿಮ್ಗೆ ಯಾರಾದ್ರೂ ಹೇಳಿದ್ರಾ ಹಾಕ್ಲಿಕ್ಕೆ? ಮುಂಚೆ ಕಮ್ಯುನಿಕೇಶನ್ ಆಗಿದ್ರ?
ಹಿರೇಬಲ
ಇಲ್ಲ, ಅಲ್ಲಲ್ಲ, ಎರಡು ತಿಂಗಳ ಮುಂಚೆ ನಾವು ಅಲ್ಲಿಂದ
ಹಾಕೋದು ಬಿಡೋದು ಆಮೇಲೆ.
ಬಸವಪಟ್ಟಣ ಗೇಟು.
ಪ್ರಾಜೆಕ್ಟ್ ಬಗ್ಗೆ ಒಂದು ಪ್ರಮೋಷನ್ಗೆ ಒಂದು ಡೀಟೇಲ್ಸ್ ಹಾಕುವಾಗ ಏನೇನು ಯಾವ ಕಡೆ ಏನೇನು ಬರ್ತಾ ಇದೆ ಅಂತ ನಾವು ಮಾಹಿತಿ ತಗೊಳ್ತೀವಿ ತಾನೆ.
ಹಾ, ಸೇಮ್ ಬೋರ್ಡ್. ಅದು ಕೆ ಕೆ ಡಿ ಬಿ ಅನ್ನೋದು ಸನ ಅನ್ನೋದು ಇಡಬೇಕಂತ ಇತ್ತು ಅದು.
ಯಾರ ಹತ್ರ?
ಟೆಕ್ ಪಾರ್ಕ್ ಬರಬೇಕು ಅಂತ.
ಪೇಪರ್ ಇಂದ, ಮೀಡಿಯಾ ಇಂದ, ಎಲ್ಲ ಕಡೆಯಿಂದ ಬರುತ್ತೆ.
ಸರಿ ಸರಿ, ಆಯ್ತು.
ಅದು ಪೇಪರ್ ಇಂದ ಡೀಪ್ ಟೆಕ್ ಪಾರ್ಕ್ ಅಂತ ಒಂದು ಪಾರ್ಕ್ ಇಲ್ಲಿ ಬರ್ತಾ ಇದೆ ಅಂದ್ರೆ ಮಾಹಿತಿ ಕೂಡ ಪೇಪರ್ ಇಂದ ಸಂಗ್ರಹಿಸಿ ನಾವು ಇದು ಯೂಸ್ ಮಾಡ್ತೀವಿ.
ಒಂದ್ ನಿಮಿಷ
ಅಲ್ಲ, ಒಂದ್ ನಿಮಿಷ.
ಮಾತಾಡಿ, ಮಾತಾಡಿ ಮಾತಾಡಿ.
ಎಕ್ಸ್ ಅಲ್ಲಿ ಬಂದಿದ್ದು.
ಹಾ, ಕರೆಕ್ಟ್. ಅದ್ರ ಮೇಲೆ ನೀವು ನಿಮ್ ಸ್ವಂತ ದುಡ್ಡನ್ನ ಸುಮ್ ಸುಮ್ನೆ ಖರ್ಚು ಮಾಡಕ್ಕಾಯ್ತದ ಅಷ್ಟೆಲ್ಲ?
ತಪ್ಪಾಗಿದೆ ರೀ, ಅದೇ ಆಗಿದೆ. ನಮ್ ದುಡ್ಡೆಲ್ಲ ವೇಸ್ಟ್ ಆಗಿದೆ ಈಗ.
ಆ, ಒಂದು ಇರಿ ಒಂದ್ ನಿಮಿಷ. ಇನ್ನೊಂದು, ನೀವು ಯಾವುದೇ ಒಂದು ಬೋರ್ಡ್ ಹಾಕ್ಬೇಕು ಅಂದ್ರೆ ಸಂಬಂಧಪಟ್ಟ ಗ್ರಾಮ ಪಂಚಾಯತಿಗೆ ಅಡ್ವರ್ಟೈಸ್ಮೆಂಟ್ಗೆ ಪರ್ಮಿಷನ್ ತಗೊಂತಾರೆ.
ಹಂಡ್ರೆಡ್ ಪರ್ಸೆಂಟ್ ಅದು ತಪ್ಪಾಗಿದೆ, ಅದು ತಪ್ಪಾಗಿದೆ
ಒಂದು ನಂಬರ್ ಒನ್ ನಂಬರ್ ಒನ್ ಇಲ್ಲ ಸರ್ಕಾರದ ಇಲಾಖೆಗಳ ಪ್ರೋಗ್ರಾಮ್ ಆಗಿದ್ರೆ ನಾವು ಫ್ರೀಯಾಗಿ ಹಾಕಕ್ ಬಿಡ್ತೀವಿ. ನೀವು ಇಲ್ಲ ಪಿ ಡಬ್ಲ್ಯೂ ಡಿ ಅವರಿಂದನೂ ಪರ್ಮಿಷನ್ ತಗೊಂಡಿಲ್ಲ, ಗ್ರಾಮ ಪಂಚಾಯತಿ.
ಸರ್. ಎಲ್ಲ ಕಡೆಯಿಂದ ನಮ್ ಕಡೆಯಿಂದ ತಪ್ಪಾಗಿದೆ.
ತಪ್ಪಾಗಿದೆ ತಪ್ಪಾಗಿದೆ ಮಾಡ್ಬಿಟ್ರೆ ಇನ್ನೇನು ಹೇಳ್ತಿಲ್ಲ ನೀವು.
ಇಲ್ಲ, ಅದಕ್ಕೆ ದೊಡ್ಡ ಇಶ್ಯೂ ಆಗಿದೆ ಗೊತ್ತಾ ನಮ್ಗೆ?
ಸರ್, ಫೈನ್ ಫೈನ್ ಹಾಕಿ ಸರ್.
ನಮ್ದು
ಫೈನ್ ಹಾಕ್ಲಿ ಬಿಡು. ಎಲ್ಲದಕ್ಕೂ ತಪ್ಪಾಗಿದೆ ತಪ್ಪಾಗಿದೆ, ಫೈನ್ ಫೈನ್ ಕಟ್ಲಿ ಬಿಡು. ತಪ್ಪಾಗಿದೆ ಅಂದ್ರೆ ಹೆಂಗಾಗುತ್ತೆ ಸರ್? ಇರಿ ಅಜಿತ, ಅಜಿತ ಇರ.
ಯಾರಿದ್ದಾರೆ?
ಇಲ್ಲ, ಪೆನಾಲ್ಟಿ ಹಾಕಿ. ಅವರೇ ಒಪ್ಕೊಂತ ಇದ್ರ ತಪ್ಪಾಗಿದೆ ಅಂತ. ಪೆನಾಲ್ಟಿ ಹಾಕಿ, ಇಲ್ಲ ಕೇಸ್ ಫೈಲ್ ಮಾಡಿ ಅವ್ರ ಮೇಲೆ.
ನ್ಯೂಸ್ ಪೇಪರ್ ಅಲ್ಲಿ ಬಂದಿದೆ ಇವತ್ತು ಇವ್ರದ್ದು ಅಡ್ವರ್ಟೈಸ್ಮೆಂಟ್, ಜಂಗಮಕೋಟೆ ಡೀಪ್ ಟೆಕ್ ಪಾರ್ಕ್ ಅಂತ ನ್ಯೂಸ್ ಪೇಪರ್
ನ್ಯೂಸ್ ಪೇಪರ್ ಬಂದಿದೆ. ನಮ್ಗೆ ಎಷ್ಟು ಪ್ರಾಬ್ಲಮ್ ಆಗಿದೆ ಗೊತ್ತಾ?
ನಾವು
ನಾವ್ ಇಷ್ಟು
ನಾವು ಓಡಾಡ್ತಾ ಇದೀವಿ. ತಪ್ಪಾಗಿದೆ ಅಂದ್ರೆ ನೋಡಿ, ತಪ್ಪು ಅಂದ್ರೆ ಬಿಟ್ರೆ ಮುಗೀತಾ ಸರ್?
ನಾವು ಮಾಡಿಲ್ಲ.
ಸರ್, ತಪ್ಪಾಗಿದೆ ಅಂತ ಹೆಂಗಾಗುತ್ತೆ ಸರ್? ಬರೀ ತಪ್ಪಾಗಿದೆ ಅಂದ್ಬಿಟ್ರೆ ಆಗಲ್ಲ. ಕಂಪ್ಲೇಂಟ್ ರೈಸ್ ಆಗ್ಲಿ ಅವ್ರ ಮೇಲೆ.
ನೀವ್ ಯಾಕೆ ಹಾಕ್ಬೇಕು? ಪಾರ್ಕ್ ಪಾರ್ಕ್ ಹಾಕ್ಸಕ ಯಾರು ಪರ್ಮಿಷನ್ ಕೊಟ್ಟವ್ರು ನೀವು?
ಕೇಳಿದ್ರೆ ಯಾಕೆ ಕೇಳಿದ್ರೆ ಅಕಸ್ಮಾತ್ ಆಗಲ್ಲ.
ಹೆಂಗ್ ಮಾಡಿದ್ರಿ ನೀವು?
ಸರ್, ಇವಾಗ ಹೊರ್ಟೋಗ್ಬಿಟ್ರೆ
ಒಂದು ಗೌರ್ಮೆಂಟ್ ಪರ್ಮಿಷನ್ ತಗೊಂಡಿಲ್ಲ.
ಹೆಸರೇನು?
ಸಂಬಂಧಪಟ್ಟ ಇಲ್ಲ ಅಲ್ಲ ಸರ್, ಒಂದು ಎಫ್ I R file ಮಾಡಿ ಸರ್.
ಇಲ್ಲ ಇವ್ರೆ, ನೀವು ಸ್ವಲ್ಪ ಕಂಪನಿ ಅಂತೀರಿ, ಕಂಪ್ಲೇಂಟ್ ಅಂತೀರಿ, ಈ ರೀತಿ ಈ, ಆ, ಸರ್ಕಾರಿ ಜಾಗಗಳಲ್ಲಿ ಆಯ್ತಪ್ಪ, ವಿತೌಟ್ ಪರ್ಮಿಷನ್ ನೀವು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀನಿ ಅಂತೀರಿ, ಈ ಪರ್ಮಿಷನ್ ಇಲ್ದಿರ ಎಲ್ಲ ಈ ತರ ಗೊಂದಲ ಮಾಡಿ ಲಾ ಅಂಡ್ ಆರ್ಡರ್ ಇಶ್ಯೂ ಆಗುತ್ತೆ.
ನಮ್ದೇ ಕಂಪನಿ ವಿಜಯಪುರ ಅಂತ
ಹಾಕಿದ್ದಾರೆ, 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 ಬಿಡ್ರಿ, ತೋರಿಸ್ರಿ, ಹಾಕಿದ್ದಾರೆ.
ಮತ್ತೆ ಒಂದ್ ನಿಮಿಷ ಇರು.
ಇರುವ ಡೀಪ್ ಟೆಕ್ ಪಾರ್ಕ್ ಎಲ್ಲ ಕಿತ್ತಾಕಿದೆ ಇವತ್ತು ಬೆಳಗ್ಗೆ.
ಈಗ ಕಿತ್ತಾಕಿರೋದು ನೀವು.
ನಮ್ಗೆ ನಮ್ಗೆ ಗೊತ್ತಾ?
ಏ ಹೆಂಗಾಪುರ ಹತ್ರ ಐತೆ ಬಾ ಮಂಜ. ಇರಿ, ಇರಿ, ಒಂದ್ ನಿಮಿಷ, ಒಂದ್ ನಿಮಿಷ ಮಂಜು
ನೀವು ಆರೋಪ
ಇತ್ತು, ಹದಿನೈದು ಬೋರ್ಡ್ ಇದೆ.
ಅಣ್ಣ.
ಅದು ಬರ್ತದೆ ಅಂತ ಬರುತ್ತೋ ಇಲ್ಲೋ ಗೊತ್ತಿಲ್ಲ.
ಸರ್, ಒಂದ್ ನಿಮಿಷ ಪ್ಲೀಸ್. ನಿಮ್ದು ಸನ ಅಲ್ವಾ? How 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 you can call back this statement, sir? Newspaper statement it is.
What is it?
Newspaper statement it is.
ಒಂದ್ ನಿಮಿಷ.
From the Sana group it is. You can you can take out the boards. How can you take call back this statement from the newspaper?
This is quoting X.
What is quoting X?
X ಅಲ್ಲಿ ಬಂದಿದೆ.
Somebody somebody cannot quote X for Sana.
paper writing ನಂದಲ್ಲ ಸ್ವಾಮಿ, ಎಕನಾಮಿಕ್ ಟೈಮ್ಸ್ ಅವರನ್ನ ಕಾಲ್ ಮಾಡಿ.
Unless you don't give them advertise, they'll not put it.
No, no, this is an award.
How do you call back now?
One one second ಇವ್ರೆ, ನನಗೆ ಹೇಳಿದ್ದೀರಾ, ನೀವು ಮಾತಾಡೋದ್ರೆ ನಾನು ಇಲ್ಲಿರಲ್ಲ.
This is award for us. ಇದು ಅವಾರ್ಡ್ ಫಾರ್ ಅಸ್. This ನಾನು ಹೇಳಿದೆ ಕಿರಣ್ ಬೇಡ, ಏನು ಹೇಳಿದ್ರಿ?
ಸರ್, ಶ್ರೀನಿವಾಸ್ ಅಂತ ಹೇಳಿದ್ರು.
ಆಯ್ತು ಆಯ್ತು. ಏ ವೇಣು,
ಶ್ರೀನಿವಾಸ ಪರಿಚಯ ಇದೆ ಅಂತ ಹೇಳಿದೆ.
ಸರಿ,
ಪರಿಚಯ ಇದೆ, ನಾನು
ಸರ್, ಇದೇನು ಗೊತ್ತಾ ಸರ್, ಕೆ ಡಿ ಬಿಗೆ ಯಾರೋ ವಿರೋಧ
ಮ್ಯಾನ್ ಹ್ಯಾಂಡ್ಲಿಂಗ್ ಆಗ್ಬಾರ್ದು. ಇರೋ ಒಂದ್ ನಿಮಿಷ,
ಪಂಚಾಯತ್ ಪ್ರೆಸಿಡೆಂಟ್ ಅವರು.
ಹೋಗ್ಲಿ ಅಂತ ಓದಾಡ್ತಾ ಇದ್ರ ಅವ್ರ ಕಡೆಯಿಂದ ಇದಾಗಿರೋ ಸರ್.
ಮ್ಯಾನ್ ಹ್ಯಾಂಡ್ಲಿಂಗ್ ಆಗ್ದಿದ್ದಂಗೆ ಈಗ ಒಬ್ಬೊಬ್ರು ಮಾತಾಡಿದ್ರೆ ಮ್ಯಾನ್ ಹ್ಯಾಂಡ್ಲಿಂಗ್
ನಿಂದ ಐದು ಎಕರೆ ಲಾಭ ಮಾಡ್ಕೊಳಕ್ ನಮ್ದು ಎಂಟು ಎಕರೆ. ಈಗ ಮಾತಾಡಿ. ಐದು ಎಕರೆ ಲಾಭ, ಎರಡು ನಿಮಿಷ ಮಾತಾಡ್ಬೇಕಂತ.
ಸರ್, ಒಬ್ಬ ಹನ್ನೆರಡು ಎಕರೆ ಸರ್.
ಇನ್ನೊಬ್ಬ ಮೂವತ್ತು ಎಕರೆ, ನಿಂದು ಐದು ಎಕರೆ, ನಮ್ದು ಎಂಟು ಎಕರೆ.
ಈಗ ಯಾರು ಮಾಡೋದು ಸರ್ ಮ್ಯಾನ್ ಹ್ಯಾಂಡ್ಲು?
ನಾನ್ ನಾನ್ ನಿಮ್ಮ ಜಮೀನ್ ತಗೊಳ್ತಾನೆ ಇಲ್ಲ
ಏನು ಒಂದ್ ನಿಮಿಷ. ಏ ಕೇಳಿ ಇವ್ರೆ,
ಸರ್ ಸರ್ ಆಯ್ತು, ನೀವು
ಸ್ವಾಮಿ.
ಏ ಅಲ್ಲ,
ಮಾತಾಡಿ ಸರ್. ಸರ್, ಲೀಗಲ್ ಆಗಿ ಮಾಡಿದೀರ, ನಾವು ಒಪ್ಕೊಂತ ಇದೀವಿ.
ಈ ತರಕ್ಕೆ ಅವಕಾಶ ಕೊಡಬಾರ್ದು.
ಲೀಗಲ್ ಅಲ್ಲಪ್ಪ, ಇಲ್ಲಿಗಲ್ ಆಗಿ ನಾವು ಪರ್ಮಿಷನ್ ತಗೊಂಡಿಲ್ಲ.
ಅದನ್ನ ಹೇಳ್ತಾರದು.
ಪಂಚಾಯತಿ ಕಡೆಯಿಂದ ತಗೊಬೇಕು.
ಕೆಲಸ
ಕೆ ಡಿ ಬಿ ಎಷ್ಟು
ನೋಡಕ್ ಬರಕ್ ಇವ್ನು ಯಾರು? ಈರೇ ಬಲ ಗೇಟ್ ಲಾಸ್ಟ್ ಆಗಿದೆ, ಇನ್ನು ಮುಂದಕ್ಕೆ ಹಾಕಿಲ್ಲ, ಮುಂದೆ ಪಬ್ಲಿಸಿಟಿ ಇಲ್ವಾ ಹಾಗಾದ್ರೆ?
ಪಿ ಡಬ್ಲ್ಯೂ ಡಿ ರೋಡಾ ಹೌದು ಸರ್.
ಹೌದು B W B W road
ಜೆಡ್ ಪಿ ರೋಡಾ? ಈಗ ಶ್ರೀನಿವಾಸ್ನ ಬರಕ್ಕೆ ಹೇಳಿದ್ದೀನಿ. ಓಕೆ, ಅವ್ರಿಗೆ ಸಂಬಂಧಪಟ್ಟಿದ್ರು ಅವರು. ಅವರು ಪರ್ಮಿಷನ್ ಇಲ್ದಿರ ಹಾಕಿದ್ರೆ ಅವರು ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡ್ತಾರೆ, ಎನ್ಕ್ರೋಚ್ಮೆಂಟ್ ಮಾಡಕ್ಕೆ ಬಂದಿದ್ದಾರೆ ಅಂತ. ಒಂದು ಸಂಬಂಧಪಟ್ಟ ಯಾವ ಪಂಚಾಯಿತಿಗೆ ಅದು ವ್ಯಾಪ್ತಿಗೆ ಬರುತ್ತೆ ಆ ಪಂಚಾಯಿತಿಯವರು ದಂಡನೂ ಹಾಕ್ಬೋದು, ಫೈನು ಹಾಕ್ಬೋದು. ಅವರು ಕಂಪ್ಲೇಂಟ್ ಕೊಡಲಿ, ನೀವು ಅದನ್ನು ಸುಬರ್ದಿಗೆ ತಗೊಳ್ಳಿ. ಈಗ ಕಂಪ್ಲೇಂಟ್ ಕೊಡ್ತಾರೆ, ಬಟ್ ನೀವು ಅಲ್ಲೇ ಬಿಟ್ಟು ಕಂಪ್ಲೇಂಟ್ ಕೊಟ್ಟಿದ್ರೆ ಇನ್ನೂ ಕೇಸ್ ಸ್ಟ್ರಾಂಗ್ ಆಗೋದು. ನೀವು ಕಿತ್ಕೊಂಡು ನೀವೇ ಬಂದಿರೋದು
sir. Sir ಅಲ್ಲ ಸರ್,
ವಿಡಿಯೋ ಅಲ್ಲಪ್ಪ, ಕಂಪ್ಲೇಂಟ್ ಕೊಟ್ಟು ತೆಗ್ಸಿದ್ರೆ ಅದು ಬೇರೆ ಬೆಲೆ. ನೀವೇ ಎಲ್ಲ ಮಾಲ್ ತಂದು ಇಲ್ಲಿ ಇಟ್ಟಿದ್ರೆ ನೀವೇ ಪೊಲೀಸು,
ಸರ್,
ಸರ್ ಸರ್ ಇದಲ್ಲ
ನೀವೇ
ಪೇಪರ್ ನೋಡಿ ಸರ್, ಇವನೇ ಇದೆ ನೋಡಿ ಸರ್, ಪೇಪರ್ ಅಲ್ಲಿ ಇವನೇ ಇದೆ ನೋಡಿ.
ಸರ್, ತಪ್ಪಾಯ್ತು ಅಂತ ಹೇಳಿದಲ್ಲ, ಜಮಕೋಟೆ ಹೋಬಳಿ ಅಂತ ಮೆನ್ಷನ್ ಆಗಿದೆ ಸರ್.
ಈ ಕಂಪ್ಲೇಂಟ್ ನಾನು ಏನು ಹೇಳಿದೆ, ಅವ್ರು ಕಂಪ್ಲೇಂಟ್ ಕೊಡಿಸ್ಲಿ, ಕ್ರಮ ಕೈಗೊಳ್ತೀವಿ. ಪಂಚಾಯಿತಿಯವರು ಕೂಡ ನೀವು ಮಾಹಿತಿ ಕೊಡೋದ್ಮೇಲೆ ಹಾಕ್ತೀನಿ. ಆದರೆ ಅಲ್ಲೇ ಇದ್ದಿದ್ರೆ ಕೇಸ್ ಇನ್ನೂ ಸ್ಟ್ರಾಂಗ್ ಆಗಿರೋದು ಅಂತ ಹೇಳ್ತಾ ಇದ್ದೀನಿ.
ಸರ್, ಇನ್ನೂ ಇದೆ ಸರ್, ಇನ್ನೂ ಬೋರ್ಡ್
ಇನ್ನೂ ಇದೆ ಸರ್, ಇನ್ನೂ ಇದೆ.
ಇನ್ನೂ ಇದೆ. ಹಾ, ಹಂಗಿದ್ರೆ ಸರಿ. ಇನ್ನೂ ಇದೆ ಸರ್, ಇನ್ನೂ ಇದೆ. ಇನ್ನು ಉಳಿಕೆ ಇದೆ ಅಥವಾ ಇಲ್ಲದೆ ಇದ್ರೆ ಇವುಗಳೇನು ಅನ್ನೋದನ್ನ ಫೋಟೋ ವಿಡಿಯೋ ಮಾಡ್ಕೊಂಡು ಒಂದು ಮಾಜರ್ ಮಾಡ್ಕೊಂಡು ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡ್ತಾರೆ. ಒಂದು. ಎರಡನೇದು, ಕಾನೂನು ಪ್ರಕಾರವಾಗಿ ಯಾವುದೇ ಒಂದು ರೂರಲ್ ಏರಿಯಾದಲ್ಲಿ ಒಂದು ಅಡ್ವರ್ಟೈಸ್ಮೆಂಟ್ ಬೋರ್ಡ್ ಹಾಕಬೇಕು ಅಂದರೆ ಸಂಬಂಧಪಟ್ಟ ಪಂಚಾಯಿತಿಯಿಂದ ದುಡ್ಡು ಕಟ್ಟಿ ಪರ್ಮಿಷನ್ ತಗೊಬೇಕು. ಮತ್ತು ಆ ಜಾಗ ಯಾರ್ದು ಅವರಿಂದನೂ ಎನ್ ಒ ಸಿ ತೊಗೊಬೇಕು. ಇದು ಸರ್ಕಾರದಾದರೆ ಸರ್ಕಾರದಿಂದನೇ ತೊಗೊಬೇಕು, ಪ್ರೈವೇಟ್ ಆದರೆ ಪ್ರೈವೇಟಿಂದ ತೊಗೊಬೇಕು. ಅವುಗಳೇನೂ ಇಲ್ಲ ಅಂತಂದರೆ ಸಂಬಂಧಪಟ್ಟ ಸೆಕ್ಷನ್ಸ್ಗಳು ಅವ್ರ ಮೇಲೆ ಅಟ್ರಾಕ್ಟ್ ಆಗುತ್ತೆ. ಆಯಿತಾ? ಅದಕ್ಕೆ ಗಲಾಟೆ ಮಾಡೋದ್ರಿಂದ
ಇಲ್ಲ ಸರ್, ಗಲಾಟೆ. ಸಂಜೆ ಒಳಗಡೆ ಎಫ್ I R ಆಗಬೇಕು. ಅದೇನು ಶಿಕ್ಷೆ?
ಅವರು ಅವ್ರಿಗೆ ಅಡ್ರೆಸ್ ಎಲ್ಲ ಇವ್ರದ್ದು ಕೊಟ್ಟಿದ್ದೀನಿ ನಾನು, ಆಯಿತಾ? ಅಡ್ರೆಸ್ ಎಲ್ಲ ಕೊಟ್ಟಿದ್ದೀನಿ. ಅವರೆಲ್ಲ ಸ್ಪಾಟಿಗೆ ಬರ್ತಾರೆ. ನೀವು ಎಲ್ಲೆಲ್ಲಿ ಕಿತ್ತಿದ್ದೀರಾ ತೋರಿಸಿ. ಆಮೇಲೆ ಇನ್ನೂ ಎಲ್ಲಾದರೂ ಇದ್ರೆ ತೋರಿಸಿ, ಇಲ್ಲ ಅದನ್ನು ಕಿತ್ತಿದ್ರೆ ಅಲ್ಲ, ಆ ಜಾಗ ತೋರಿಸಿ, ವಿಡಿಯೋ ಮಾಡ್ಕೊಂತಾರೆ, ನಿಮ್ಮ ಹತ್ರ ಸ್ಟೇಟ್ಮೆಂಟ್ ತೊಗೊಂತಾರೆ, ಮಾಜರ್ ಮಾಡ್ತಾರೆ.
ಕಿತ್ತಾಕ್ಬಿಟ್ಟಾರೆ.
ಏನ್ ಸಂಬಂಧಪಟ್ಟ
ಮಾಡಿ ಅದೊಂದು ಕಂಪ್ಲೇಂಟ್ ಕಾಪಿ ಕೊಟ್ಟು ನಾವು ಇದು ಮಾಡಿ ಸರ್. ಕಾನೂನು ಕಾನೂನು ಕೈ ತಗೊಂಡಿಲ್ಲ ಸರ್, ನೋಡಿದ್ರಲ್ಲ ಸರ್. ಕಾನೂನು ಸರ್, ಕಾನೂನು ಕೈ ತಗೊಂಡು ಇಲ್ಲಿ ಕರ್ಕೊಂಡೇ ಬರ್ತಿಲ್ಲ ನಾವು.
ದಿನ ಕೆ ಡಿ ಬಿ ಎರಡು ಸಾವಿರದ ಎಂಟುನೂರ ಇಪ್ಪತ್ತ್ಮೂರು ಎಕರೆ ಏನು ವಶಪಡಿಸ್ಕೊಳ್ಳೋಕೆ ರೈತರದ್ದು ಪ ವಿರೋಧ ಇಟ್ ಇಟ್ಕೊಂಡು ವಶಪಡಿಸ್ಕೊಳಕ್ಕೆ ಹೊರಟವರು. ಅದೇ ರೀತಿ ಯಾರೋ ಖಾಸಗಿಯವರು ಮಾಡೋರೋ ಇಲ್ಲ ಕೆ ಡಿ ಬಿ ಅವರು ಮಾಡೋರೋ ಗೊತ್ತಿಲ್ಲ, ಡೀಪ್ ಟೆಕ್ ಪಾರ್ಕ್ ಅಂತೇಳಿ ನೇಮ್ ಬೋರ್ಡ್ಗಳು ಹಾಕಿ ಪ್ರ ಸುಮಾರು ಜಂಗಮಕೋಟೆ ಕ್ರಾಸಿಂದ ಹಿಡಿದು ಬಸಪಟ್ಟಣದವರೆಗೂ ಹಾಕಿದ್ದಾರೆ. ಇವತ್ತು ಈ ಕೈಗಾರಿಕೆ ಪ್ರದೇಶ ಏನು ಘೋಷಣೆ ಮಾಡೋರು ಅದಕ್ಕೆ ಮಾತ್ರ ಹಾಕಿ ಹಾಕೊಂಡು ಇವರೆಲ್ಲ ಈ ಬಿರುಕು ಮೂಡ್ಸೋಕ್ಕೆ ಇಲ್ಲ ಒಡೆಯಂಥ ಕೆಲಸ ಮಾಡ್ತಿದ್ದಾರೆ. ಅದಕ್ಕೆ ಪ್ರತಿಯೋಗಿ ನಾವು ಪ್ರತಿಯೊಂದು ಬೋರ್ಡ್ಗಳನ್ನು ಕಿತ್ಕೊಂಡು ಬಂದು ತಾಲೂಕು ಕಚೇರಿ ಮುಂದೆ ತಹಸೀಲ್ದಾರ್ ಕೊಡುವಂಥ ಕೆಲಸ ಮಾಡಿ ಪ ಅಲ್ಲಿ ಅವ್ರಿಗೆ ಏನು ಉತ್ತರ ಕೊಡ್ತಾರೋ ನೋಡೋಣ. ಯಾರು ಯಾರು ಈ ಈ ಬೋರ್ಡ್ಗಳು ಹಾಕಕ್ಕೆ ಪರ್ಮಿಷನ್ ಕೊಟ್ಟಿದ್ದು, ಯಾರು ಈ ಹೆಸರಿಟ್ಟಿದ್ದು, ಇದೆಲ್ಲ ತನಿಖೆ ಆಗಬೇಕು. ನಮ್ದೊಂದೇ ಅಜೆಂಡಾ ಏನು, ಈ ಕೈಗಾರಿಕಾ ಪ್ರದೇಶ ವಿರೋಧ ಐತೆ, ಈ ವಿರೋಧನ ಹಿಂಪಡಿಬೇಕು. ಆದಷ್ಟು ಬೇಕಾ ರೈತರು ಜನಸಾಮಾನ್ಯರನ್ನು ನೆಮ್ಮದಿಯಲ್ಲಿ ಇಡುವಂಥ ಕೆಲಸ ಮಾಡಬೇಕು, ರೈತರಿಗೆ ಅನುಕೂಲ ಮಾಡುವಂಥ ಕೆಲಸ ಮಾಡ್ಬೇಕಂತ ಹೇಳಿ
ನಾವು ಆಕ್ಷೇಪ. ಆದ್ರೂ ಈ ಎಮ್ ಎಲ್ ಎ ಇರ್ಬೋದು, ಎಂ ಪಿ ಇರ್ಬೋದು, ಇವತ್ತು ನೋಡು ನಾವು ಮಳೆ ಬಿದ್ದೈತೆ, ವರ್ಷಕ್ಕೊಂದು ಮಳೆ ಆಗಿದೆ, ಮಳೆ ಆಧಾರಿತವಾಗಿ ಕೆಲಸ ಮಾಡ್ತಾ ಇದ್ದೀವಿ. ಆದರೆ ರಾತ್ರೋರಾತ್ರಿ ಕಳ್ಳಕಾಕರ ಥರ ಬಂದ್ಬಿಟ್ಟು ಬೋರ್ಡ್ಗಳು ಹಾಕವ್ರೆ. ಏನೋ ನಾವು ಜಮೀನು ಕೊಡ್ತೀವಿ, ನಾವು ಇಲ್ಲಿ ಕೆ ಡಿ ಬಿ ಇದನ್ನ ಮಾಡಿದ್ದೀವಿ, ನಾವು ನಿಮ್ಗೆ ಲ್ಯಾಂಡ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಭೂಮಾಫಿಯಾ ಅವರ ಜೊತೆ ಕೈ ಜೋಡಿಸಿ ಇವತ್ತು ನಮ್ಮ ತಾಲೂಕು ದಣಿಗಳು ಈ ಕೆಲಸ ಮಾಡವ್ರೆ. ಇದು ಒಳ್ಳೇದಲ್ಲ. ಆದರೆ ಇದು ಪ್ರಥಮ, ಇದು ಇವತ್ತು ಏನು ಇವತ್ತು ಕಿತ್ತಾಕ್ತಾ ಇದ್ದೀವಿ ಅಂತಂದರೆ ಇದು ಪ್ರಥಮ. ನೆಕ್ಸ್ಟ್ ಯಾವುದೇ ರೀತಿನಾಗೂ ಈ ರೀತಿಯಾಗಿ ಏನಾದರೂ ನಮ್ಮ ರೈತರ ಕಣ್ಮುಚ್ಚಿ ಮಾಡಿದ್ದೆ ಆದರೆ ಉಗ್ರಗಾಮಿಗಳು ಅಂತ ಹೇಳ್ತಾರೆ, ರೈತರನ್ನೇ ಉಗ್ರಗಾಮಿಗಳಾಗಿ ನೀವು ಮಾಡ್ತಾ ಇದ್ದೀರಿ. ಇವತ್ತು ಉಗ್ರಗಾಮಿಗಳು ಅಂತಂದ್ರೆ ಎಲ್ಲೆಲ್ಲ ಈವನ್ ನೀವು ಮಾಡ್ತಾ ಇರೋದು ಉಗ್ರಗಾಮಿಗಳು. ಇದ್ರ
ವಿರುದ್ಧವಾಗಿ ಗ್ರೀನ್ ಟೆಕ್ ಪಾರ್ಕ್ ಬೋರ್ಡ್ಗಳನ್ನು ಜಂಗಮಕೋಟೆ ಕ್ರಾಸಿಂದ ಹಿಡಿದು ವರೆಗೂ ಹಾಕೊಂಬಂದಿದ್ದಾರೆ. ಏನು ಗ್ರೀನ್ ಟೆಕ್ ಪಾರ್ಕ್ ಅಂತ ಬೋರ್ಡ್ ಇದೆಯೋ, ನಾವು ಅದನ್ನ ರೈತರು ಎಲ್ಲ ಸೇರಿ ಬೋರ್ಡ್ಗಳನ್ನ ಕಿತ್ತು ತಹಶೀಲ್ದಾರ್ ವಶ ಕೊಡೋದಕ್ಕೆ ನಾವೆಲ್ಲ ಎಲ್ಲ ರೈತರು ಒಟ್ಟಾಗಿ ಆ, ರೈ- ರೈತರೆಲ್ಲ ಒಟ್ಟಾಗಿ ಇವತ್ತು ಬೆಳಗ್ಗೆಯಿಂದ ಸುಮಾರು ಒಂದು ಇಪ್ಪತ್ತು ಬೋರ್ಡ್ ಇರ್ಬೋದು ಅಂದಾಜು ತಗೊಂಡೋಗಿ ತಹಶೀಲ್ದಾರ್ ಕೊಡೋಕ್ಕೆ ರೈತರೆಲ್ಲ ಸೇರಿ ಒಟ್ಟಾಗಿ ಕಿತ್ತೀರಿ.